ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಲಾಸ್ಟ್ ಚುನಾವಣೆಯಲ್ಲಿ ಈಗ ನಮ್ಮ ಕಾರ್ಯಾಧ್ಯಕ್ಷಗಳು ಅಂತೇಳಿ ಬೋರ್ಡ್ ಹಾಕೊಳ್ತಾರೆ, ನಮ್ಮ SC ಅಧ್ಯಕ್ಷರು ಬೋರ್ಡ್ ಹಾಕೊಂಡು ಕೂತ್ಕೋತಾರೆ. ಇವರೆಲ್ಲ ಕೂಡ ಕಳೆದ ಚುನಾವಣೆಯಲ್ಲಿ ಯಾವ ಪಕ್ಷದಲ್ಲಿ ಕೆಲಸ ಮಾಡಿದ್ರು ಅಂತೇಳಿ ಈ ಜಗತ್ತಿಗೆ ಗೊತ್ತಿರ್ತಕ್ಕಂಥದ್ದು. ಈಗ ನೋಡಿದ್ರೆ ಕಾಂಗ್ರೆಸ್ ಫ್ಲಾಗ್ಗಳು ಹಾಕೊಂಡು ವೇದಿಕೆಗಳಲ್ಲಿ ಕೂತ್ಕೊಂಡು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಾರೆ. ಇವರು ಹೈಕಮಾಂಡ್ ಅದಕ್ಕೆಲ್ಲ ಯಾಕೆ ಶಿಸ್ತು ಕ್ರಮ ತಗೊಳ್ತಾ ಇಲ್ಲ ಅಂತ ಹೇಳಿ ಕೂಡ ನಾನು ಕೇಳ್ತಿದ್ದೀನಿ ಹೈಕಮಾಂಡ್.
ಸರಿಗಳಾಗಿ ಕಡೆ ಮೂಮೆಂಟಲ್ಲಿ ಬಂದು ಕೇಳ್ತಾ ಇದ್ದೀನಿ.
ಸರ್, ಕಡೆ ಮೂಮೆಂಟಿನ ಏನಿಲ್ಲ, ನಾನು ಒಳಗಡೆ ಎಲ್ಲ ಅಧಿಕಾರಿ ನಮ್ಮ ಮಾಮೂಲಿ ಹೈಕಮಾಂಡ್ಗೆಲ್ಲ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಾನು ವೇದಿಕೆಗಳಲ್ಲಿ ಬಂದು ಕೂತ್ಕೋತೀನಿ, ಅದಕ್ಕೆ ವರಿಷ್ಠ ಮನೆಗಳ ಹತ್ರ ಹೋಗಿ ಕೇಳ್ತಾ ಇದ್ದೀನಿ. ಇವತ್ತು ನನಗೆ ವೇದಿಕೆಗೆ ಬರಬೇಕು ಅಂತ ಮನಸ್ಸಿಗೆ ಬಂತು. ಹಂಗಾಗಿ ವೇದಿಕೆಯಲ್ಲಿ ಬಂದು ನಮ್ಮೆಲ್ಲರ ಮುಖಾಂತರ ನಾನು ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ಕೊಡಬೇಕು ಅಂತೇಳಿ ತಮಗೆ ನಾನು ಹೇಳ್ತಾ ಇದ್ದೀನಿ. KH ಮುನಿಯಪ್ಪನವರು ಅವರು ಕೂಡ ನಾನು ಅವ್ರಿಗೂ ಕೂಡ ಮನವಿ ಮಾಡ್ತೀನಿ, ನನಗೆ ಬಿಟ್ಕೊಡಿ ಸೀಟು ಅಂತ. ಸಾಮಾನ್ಯ ಕಾರ್ಯಕರ್ತನಾಗೆ ಸೀಟ್ ಕೊಟ್ಟಾಗ ಇಡೀ ದೇಶ ಕೂಡ ನೋಡ್ತಾ ಇದ್ದೆ ನಮ್ಮಂಥವ್ರನ್ನ. ಕಾಂಗ್ರೆಸ್ ಪಕ್ಷ ಪಾಪ ಎಂಥ ಒಳ್ಳೆ ಕೆಲಸ ಮಾಡಿದೆ ಕೋಲಾರ ಜಿಲ್ಲೆಯಲ್ಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದೆ ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಇಡೀ ದೇಶ ಕೂಡ ನೋಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಯತ್ನಗಳು ಮಾಡ್ತಾರೆ ಸರ್.
ಈಗ JDS Congress board ಹಾಕೊಂಡು JDS ಕೆಲಸ ಮಾಡಿದ್ರಲ್ಲ, ಯಾರು ಅವರು?
ಸರ್, ಯಾರು ಅವರು ಅಂತೇಳಿ ಈಗಾಗಲೇ ನಾನು ಹೇಳಿದೆ. ಕಾಂಗ್ರೆಸ್ ಫ್ಲಾಗ್ಗಳು ಹಾಕೊಂಡು ಬ್ಲಾಕ್ ಪ್ರೆಸಿಡೆಂಟ್ ಅಂತೇಳಿ ನಾವು ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರು ಅಂತ ಬೋರ್ಡ್ ಹಾಕೊಳ್ತಾರೆ. ಆಮೇಲೆ ನಾವು SC ಸೆಲ್ನ ಅಧ್ಯಕ್ಷರು ಅಂತ ಬೋರ್ಡ್ ಹಾಕೊಳ್ತಾರೆ. ಅವ್ರು ಬಂದು ವೇದಿಕೆಗಳಲ್ಲಿ ಪಾಪ ಕೂತ್ಕೊಂಡು ನಾವು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದೇವೆ, ಇವರೆಲ್ಲ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಲ್ಲ ಅಂತೇಳಿ ಬೋರ್ಡ್ ಹಾಕೊಂಡು ಓಡಾಡ್ತಾರೆ. ಅಪ್ಲಿಕೇಶನ್ ಕೂಡ ತಗೊಂಡಿದ್ದೀನಿ, ದಾಖಲೆಗಳು ಕೂಡ ಎಲ್ಲ ಸರಿ ಮಾಡ್ಕೊಂಡಿದ್ದೀನಿ. ನನಗೆ ರಾತ್ರಿನ ಹೈಕಮಾಂಡಿಂದ ಸೂಚನೆ ಬಂದಿದೆ, ವರಿಷ್ಠರ ಹೆಸರು ಹೇಳಿದ್ದೀನಿ ನನಗೆ ಆಗಲೇ.
ಹ್ಮ್ ಹ್ಮ್ ಹ್ಮ್.
ಹೌದು ಸರ್, ಸೂಚನೆ ಕೂಡ ಬಂದಿದೆ. ತಾವೆಲ್ಲ ಸನ್ನದ್ಧರಾಗಬೇಕು, ವೇದಿಕೆಗಳಲ್ಲಿ ತಾವು ಯಾರು ಅಂತ ಪರಿಚಯ ಮಾಡಿಕೊಂಡು ಆಮೇಲೆ ತಾವು ನಾಮಿನೇಷನ್ ಫೈಲ್ ಮಾಡಬೇಕು ಅಂತೇಳಿ ಹೈಕಮಾಂಡ್ ನನ್ಗೆ ಹೇಳಿದೆ ಸರ್.
ಬಿ ಫಾರಂ ಕೊಡ್ತಾರಂತ.
ಸರ್, ಬಿ ಫಾರಂ ಕೊಡೋದು ಬಿಡೋದು ಹೈಕಮಾಂಡ್ ಬಿಟ್ಟಂತ ವಿಚಾರ, ಅದು ಹೈಕಮಾಂಡ್ ಬಿಟ್ಟಂತ ವಿಚಾರ.
ಕೊಟ್ಟವ್ರೆ.
ನನಗೆ ರಾತ್ರಿ ನಮ್ಮ ಹೈಕಮಾಂಡ್ರು ಕೋಲಾರ ಜಿಲ್ಲೆಯಿಂದ ಕೆಲವರು ಸುದ್ದಿ ಕೊಟ್ಟರು, ದಯಮಾಡಿ ತಾವು ಅರ್ಜಿ ಸಲ್ಲಿಸ್ಕೊಳ್ಳಿ ಅಂತ. ಆಯಿತು ಸರ್, ತಮ್ಮ ಆದೇಶದಂತೆ ನಾನು ಬದ್ಧನಾಗಿರ್ತೇನೆ ಅಂತೇಳಿ ಈ ವೇದಿಕೆಯಲ್ಲಿ ಬಂದು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ನಿಮ್ಗೆ ಗಠಬಂಧನ್ ನಿಂತ್ಕೊಂತಾರ ಬೆಂಬಲಕ್ಕೆ KH ನಿಂತ್ಕೊಂತಾರ?
ಸರ್, ನಮ್ಗಿಬ್ರು ಬೆಂಬಲ ಕೊಡ್ತಾರೆ ಸರ್. ಮುನಿಯಪ್ಪನವರು ನಮ್ಗೆ ಜಾಸ್ತಿ ಬೆಂಬಲ ಕೊಡ್ತಾರೆ, ನಮ್ಮ ಗಠಬಂಧನವರು ಇನ್ನಷ್ಟು ಬೆಂಬಲ ಕೊಡ್ತಾರೆ.
ಆದ್ರಲ್ಲ
ಜಾಸ್ತಿ.
ಇಬ್ರು
KH ಮುನಿಯಪ್ಪನವ್ರು ನಿಮ್ಗೆ ನೆಂಟರು ಇರ್ಬೇಕಲ್ಲ?
ಸರ್. KH ಮುನಿಯಪ್ಪನವರು ನಮ್ಮ ಸಂಬಂಧಿಕರೇ, ಆದರೂ ಕೂಡ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯವರು, ನಾವು ಕೋಲಾರ ಜಿಲ್ಲೆಯವರು. ಜಾತಿ ವಿಚಾರದಲ್ಲಿ ನಾವು ಸಂಬಂಧಿಕರಷ್ಟೇ.
ಅವ್ರು ಕೋಲಾರದವರಲ್ಲ.
ನಾವು ಕೋಲಾರದವರಲ್ಲ, ಅವರೆಲ್ಲ. ಹೈಕಮಾಂಡ್ ಸಾಹೇಬರಿಗೆ ನಾನು ಪದೇ ಪದೇ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಮುನಿಯಪ್ಪನವ್ರಿಗಾಗ್ಲಿ ಅವ್ರ ಕುಟುಂಬಕ್ಕಾಗ್ಲಿ ಕೊಡದೆ ಕೋಲಾರ ಜಿಲ್ಲೆಯ ಸ್ಥಳೀಯ ಮುಖಂಡರನ್ನ ಗಮನದಲ್ಲಿಟ್ಟು ನನಗೆ ಮಾನ್ಯತೆ ನೀಡಬೇಕು ಅಂತೇಳಿ ನಮ್ಮ ಹೈಕಮಾಂಡ್ ವರಿಷ್ಠರಲ್ಲಿ ನಾನು ಮನವಿ ಮಾಡ್ತೇನೆ, ಪದೇ ಪದೇ ಮನವಿ ಮಾಡ್ತೇನೆ. ಅವರು ನಮ್ಮ ಅಣ್ಣ ತಮ್ಮಂದ್ರೆ, ಅವರು ನಮ್ಮ ಸಹೋದರರೇ, ಅವರು ನಮ್ಮ ವರಿಷ್ಠರು ಹೇಳಿದಾಗ ನಾವೆಲ್ಲ ಕೇಳಲೇಬೇಕಾಗ್ತೈತೆ. ಆದರೆ ನಮ್ಮ ಸಮಾನತೆ ಅಂತ ಕೋಲಾರ ಜಿಲ್ಲೆಯಲ್ಲಿ 5 ಮೀಸಲು ಕ್ಷೇತ್ರಗಳು ಬಂದಾಗ 3 ಮೀಸಲು ಕ್ಷೇತ್ರಗಳು ಕೂಡ ಬಲಗೈ ಸಮಾಜ ಅಂತೇಳಿ ಏನು ಹೆಸರು ಹಾಕೊಂಡಿದ್ದಾರೆ. ಅವ್ರು ಕೊಟ್ಟಾಗ ಸಮಾನತೆ ಅಂತ ಬಂದಾಗ ಕೋಲಾರ ಜಿಲ್ಲೆಯಲ್ಲಿ 2 ಕೊಡಲೇಬೇಕು, ಚಿತ್ರದುರ್ಗ ಒಂದು, ಕೋಲಾರ ಒಂದು, ಅದು ನಮ್ಮ ಸಮಾಜಕ್ಕೆ ಕೊಡಲೇಬೇಕು ಅಂತೇಳಿ ಕೂಡ ನಾನು ಪದೇ ಪದೇ ಮನವಿ ಮಾಡ್ತೀನಿ.